ಹಪ್ಪಳ ಮಾಡೋಕ್ಕೆ ಇದೆಲ್ಲ ಬಿಸಿಲು ಇದ್ದಂದಾಗಿರೆ ಬಾಳೆ ನಾಲ್ಕು ಮರ.
ಬಾಳೆ ಆಡಿರ್ತದೆ. ಹಾ, ಅಲ್ಲ, ಒಂದು ಸ್ವಲ್ಪ ಹೋದ್ರೆ ಸಾಕು.
ಈ ಕೊನೆ ಹೆಂಗಿತ್ತು ಹೇಳಿ ಅಂದೆ. ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, ಮತ್ತೊಮ್ಮೆ Honnavar lifestyle ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚೈತ್ರ. ಸೊ ಈಗ ತೋಟಕ್ಕೆಲ್ಲ ಬಂದು ನಂದು ಜಾಯ್ಕೆ ಎಲ್ಲ ಕೆಲವೊಂದು ಹಣ್ಣಾಗಿರೋದನ್ನೆಲ್ಲ ಕೊಯ್ದು ಅದನ್ನೆಲ್ಲ ಹೆಕ್ಕೊಂಡೆಲ್ಲ ಆಯಿತು. ಇನ್ನು ಮನೆಗೆ ಹೋಗಿ ಅದನ್ನೆಲ್ಲ ಚೆನ್ನಾಗಿ ಒಣಗಿಸ್ಬೇಕು. ಇವತ್ತಂತೂ ಚೆನ್ನಾಗಿ ಬಿಸಿಲು ಬಂದಿದೆ, ಇನ್ನು ಎಷ್ಟೊತ್ತಿಗೆ ಮಳೆ ಸ್ಟಾರ್ಟ್ ಆಗ್ತದೆ ಅಂತ ಗೊತ್ತಿಲ್ಲ. ಅಂತೂ ರಾತ್ರಿ ಎಲ್ಲ ಜೋರು ಮಳೆ ಇತ್ತು, ಈಗ ಬೆಳಿಗ್ಗೆ ಆಗ್ತಿದ್ದಂಗೆ ಬಿಸಿಲು ಬಂದಿದೆ. ಮತ್ತು ಈಗ ಬಟ್ಟೆಗಳನ್ನೆಲ್ಲ ಒಣಗಿಸ್ಕೊಳ್ಳೋದು ಸ್ವಲ್ಪ ಕಷ್ಟ ನೋಡಿ. ಎಲ್ಲ ಬಟ್ಟೆಗಳನ್ನೆಲ್ಲ ಒಣಗಿಸಿದ್ದೀವಿ. ಇನ್ನು ಮಳೆ ಬಂದರೆ ರೆಡಿ ಸ್ಟಡಿ ಗೋ ಅನ್ನೋ ಥರ ಇರ್ತದೆ. ಇನ್ನು ಸಿಂಗರಿಗೆಲ್ಲ ಕಚ್ಕೊಟ್ಟಾಯಿತು. ಹಾಗೆ ನಮ್ಮನೇಲಿ ಇವತ್ತು ಈ ಕಡೆದೊಂದು ಸಣ್ಣಕ್ಕೆ ಕಾಮಗಾರಿ ನಡೆಸ್ತಾ ಇದ್ದಾರಲ್ಲ, ಅಲ್ಲಿ ಕಾಂಕ್ರೀಟ್ ಹಾಕೋದು, ಬಿಸಿಲು ಬೇರೆ ಬಂದಿದೆ, ಒಳ್ಳೆ ದಿನ ಅಂತ ಅಂದ್ಕೊತೀನಿ. ಮತ್ತು ಮಳೆ ಬಂದುಬಿಟ್ರೆ ಮುಚ್ಚಲಿಕ್ಕಂತ ತಾಡ್ಪಲ್ ವ್ಯವಸ್ಥೆ ಎಲ್ಲ ಮಾಡ್ಕೊಂಡಿದ್ದಾರೆ. ಇನ್ನು ತೆಂಗಿನಕಾಯಿ ಕೊಯ್ಲು ಬರುವ ಕೊಯ್ಲಿಗೆ ಬರುವಂಥ ಸಂತುವಣ್ಣ ಕಾಂಕ್ರೀಟ್ ಮಾಡ್ತಾ ಇರೋದು. ಆ ಕಾಮಗಾರಿದು ಕಲ್ಲು ಕಟ್ಟಿದ್ದು ಎಲ್ಲ ಸಂತುವಣ್ಣನ ಐಡಿಯಾನೇ. ಹಾಗೆ ಇವತ್ತಿನ ಬ್ಲಾಗ್ ಕೂಡ ಶುರು ಮಾಡೋಣ, let's go. ನೋಡಿ, ಮಳೆಗಾಲದಲ್ಲಿ ಜಾಗಿ ಕೆಲಸ ಮಾಡೋದಕ್ಕೆ ಹೋದ್ರೆ ಅದು ಈ ಥರ ಇರ್ತದೆ, ಎಲ್ಲ ಹಣ್ಣು ಹಣ್ಣಾಗಿ ಫುಲ್ ಹಣ್ಣಾಗಿರ್ತದೆ. ಇದೆಲ್ಲ ನಾನು ಈ ಥರದ್ದು ಕೊಯ್ಯುವಾಗ ಈ ಥರದ್ದು ಬಿದ್ದಿರ್ತದೆ, ಅದನ್ನು ತಗೊಂಡೋಗಿ ಒಣಗಿಸ್ಬೇಕು. ಈಗ ಮಳೆಗಾಲದಲ್ಲಿ ತೋಟದಲ್ಲಿ ಏನಾದರೂ ಒಂದು ಎರಡು ನಿಮಿಷ ಬಂದು ನಿಂತೀವಿ ಅಂತಂದರೆ ನಮ್ಮ ದೇಹದಲ್ಲಿರುವಂಥ ಅರ್ಧ ಲೀಟ್ರ್ ರಕ್ತ ಖಾಲಿ ಆಗ್ತದೆ. ನೋಡಿ ಇಲ್ಲಿ ನನ್ನ ಸುತ್ತಮುತ್ತ ಯಾರ್ಯಾರೆಲ್ಲ ಬಂದಿದ್ದಾರೆ ಅಂತ ಕಾಣಿಸ್ತಾ ಉಂಟಾ ವಿಡಿಯೋದಲ್ಲಿ ನಿಮಗೆ? ನೋಡಿ ನೋಡಿ, ಆದರೆ ವಿಡಿಯೋದಲ್ಲಿ ಅಷ್ಟು ಅದು ಕಾಣಿಸೋದಿಲ್ಲ ಕ್ಲಿಯರಾಗಿ. ಎಷ್ಟೊಂದು ಜನ ಇದ್ದಾರೆ ನನ್ನ ಸುತ್ತಮುತ್ತ ಇಲ್ಲಿ ನೋಡಿ. ಈಗ ಬಂದರೆ ಹಾಗೇನೆ ನೋಡಿ, ಸೊಳ್ಳೆ ಹತ್ರ ಕಚ್ಚಿಸ್ಕೊಂಡು ಕಚ್ಚಿಸ್ಕೊಂಡು ಹೋಗ್ಬೇಕು. ಆದರೆ ಇದು ಯಾವುದು ಯಾವುದು ರೋಗಗಳನ್ನ ತರುವಂಥ ಸೊಳ್ಳೆಗಳಲ್ಲ, ಇದು ಮಳೆಗೆ ತೋಟದಲ್ಲೆಲ್ಲ ಆಗುವಂಥ ಸೊಳ್ಳೆ ಇದು. ಇದನ್ನು ಕಚ್ಚಿಸ್ಕೊಂಡ್ರೆ ಏನು ರೋಗ ಎಲ್ಲ ಬರೋದಿಲ್ಲ. ಸ್ವಲ್ಪ ಹೀಗೆ ಒಂದು ಸಣ್ಣ ಬೊಕ್ಕೆ ಥರ ಎಲ್ಲ ಆಗ್ತದೆ. ಮತ್ತು ಉರಿ ಸಿಕ್ಕಾಪಟ್ಟೆ ಇದನ್ನೆಲ್ಲ ಕಚ್ಚಿಸ್ಕೊಂಡ್ರೆ. ಇನ್ನು ಬನ್ನಿ ಮನೆಗೆ ಹೋಗೋದು. ನೋಡಿ, ಜಂಬೆ ಹಣ್ಣೆಲ್ಲ ಈಗಲೂ ಆಗ್ತಾಯಿದೆ, ಬಟ್ ಯಾರೂ ತಿನ್ನೋದಿಲ್ಲ ಫ್ರೆಂಡ್ಸ್, ಮಳೆಗೆಲ್ಲ ಥಂಡಿ ಆಗಿಬಿಡ್ತದೆ ಅಂತ. ನೋಡಿ ಕಾಣಿಸ್ತಾ ಉಂಟಾ ನಿಮಗೆ? ಇಲ್ಲಿ ದೂರದಲ್ಲಿದೆ, ಎತ್ತರದಲ್ಲಿ ನೋಡಿ ಅಲ್ಲಿ.
ಏನು ರಾಶಿನೇ ಇದೆ, ಆದರೆ ತಿನ್ನುವರು ಯಾರೂ ಇಲ್ಲ. ಎಲ್ಲ ಪಕ್ಷಿಗಳಿಗೂ ತಿನ್ನೋದಕ್ಕೆ ಬೇಜಾರು ಈ ಮಳೆಗಾಲದಲ್ಲಿ, ಎಲ್ಲ ಹಾಳಾಗೋಗ್ತದೆ.
ನಿನ್ನೆ ವಿಡಿಯೋದಲ್ಲಿ ಫ್ರೆಂಡ್ಸ್ ನಮ್ಮನೆ ತೋಟದಲ್ಲಾಗಿರುವಂಥ ಒಂದು ಮಾವಿನ ಹಣ್ಣಿನ ಬಗ್ಗೆ ನಿಮ್ಮ ಹತ್ರ ಕೇಳಿದ್ದೆ. ಸೊ ಅದಷ್ಟು ಅದಕ್ಕೆ ಸುಮಾರಷ್ಟು ಜನ ಎಲ್ಲ ಕಾಮೆಂಟ್ ಮಾಡಿದ್ರಿ. ಅದ್ರ ಬಗ್ಗೆ ಡೀಟೇಲ್ಸನ್ನೆಲ್ಲ ನಾನು ನಾಳಿನ ಬ್ಲಾಗಲ್ಲಿ ಹೇಳ್ತೀನಿ. ಇದು ಕೂಡ ಅಷ್ಟೇ, ಇವಾಗ ನೋಡ್ತಿರುವಂಥ ಮಾವಿನ ಹಣ್ಣು ಕೂಡ ನಮ್ಮನೆ ತೋಟದಲ್ಲೇ ಆಗಿರೋದು. ಹಾಗೆ ಇದು ಕೂಡ ಭಾರಿ ರುಚಿ ಇರುವಂಥ ಮಾವಿನ ಹಣ್ಣು. ಮತ್ತು ಇದನ್ನೆಲ್ಲ ನಾವು ಅಡುಗೆಗೆಲ್ಲ ಉಪಯೋಗಿಸ್ತಾ ಇರ್ತೀವಿ, ಅಂದರೆ ತಿನ್ನಲಿಕ್ಕೂ ಕೂಡ ಅಷ್ಟೇ ಸ್ವೀಟಾಗೆಲ್ಲ ಇರುತ್ತೆ. ಈ ಟೈಮಲ್ಲೆಲ್ಲ ಹಣ್ಣಾಗ್ತಾ ಉಂಟು ನಮ್ಮ ಮನೇಲಿ. ಹಾಗೆ ಒಂದು ಹಣ್ಣು ಸೀಸನ್ ಮುಗ್ದಿದ ತಕ್ಷಣ ಇನ್ನೊಂದು ಹಣ್ಣು ಸಿಗ್ತಾ ಇದೆ. ಸೊ ತುಂಬ ಖುಷಿ ಅನ್ನಿಸ್ತಾ ಇದೆ. ಹಾಗೆ ಈ ಮಾವಿನ ಹಣ್ಣಿನ ಸಿಪ್ಪೆ ಎಲ್ಲನೂ ತೆಗೆದು ಹಣ್ಣನ್ನು ಈ ಥರ ಬಿಡಿಸ್ಕೊಳ್ಬೇಕು. ಆಮೇಲೆ ಇದು ಗೊರಟಿನ ಸಮೇತ ಇರಬೇಕು. ಮತ್ತು ಸಿಪ್ಪೆಯನ್ನೆಲ್ಲ ಸ್ವಲ್ಪ ನೀರು ಹಾಕಿ ತೊಳೆದು ಅದರಲ್ಲಿ ಏನಾದರೂ ಹಣ್ಣಿನ ಅಂಶ ಎಲ್ಲ ಇದ್ದರೆ ಇದಕ್ಕೇನೆ ಹಾಕ್ಕೊಳ್ಬೇಕು ನೋಡಿ. ಈಗ ಈ ಥರ ಹಣ್ಣನ್ನೆಲ್ಲ ಬಿಡಿಸ್ಕೊಂಡಾದಮೇಲೆ ಇದಕ್ಕೆ ನಾನೀಗ ಬೆಲ್ಲವನ್ನು ಹಾಕಿ ಚೆನ್ನಾಗಿ ಕುದಿಸ್ಕೊಳ್ತಾ ಇದ್ದೀನಿ. ಇದೊಂದು ಮಾವಿನ ಹಣ್ಣಿನ ರೆಸಿಪಿ ಇದೆ, ತುಂಬ ಟೇಸ್ಟಾಗಿರುತ್ತೆ. ಊಟ ಮಾಡುವಾಗೆಲ್ಲ ಭಾರಿ ರುಚಿ ನೋಡಿ. ಒಂದು ಮಾವಿನ ಹಣ್ಣಿನ ಗೊರಟನ್ನು ಹಾಕೊಂಡ್ರೆ ಪೂರ್ತಿ ಊಟ ಮುಗಿಸ್ಬೋದು, ಅಷ್ಟು ಸೂಪರಾಗಿರ್ತದೆ. ಈ ಥರ ಮಾವಿನ ಹಣ್ಣಿಗೆ ಬೆಲ್ಲವನ್ನು ಹಾಕಿ ಚೆನ್ನಾಗಿ ಕುದಿಸ್ಕೊಂಡು ಲಾಸ್ಟಲ್ಲಿ ಅದಕ್ಕೆ ಬೇವಿನ ಸೊಪ್ಪು, ಅಂದರೆ ಕರಿಬೇವಿನ ಸೊಪ್ಪು, ಆಮೇಲೆ ಮೆಣಸು ಮತ್ತು ಖಾರ ಪುಡಿ, ಸ್ವಲ್ಪ ಚಿಟಿಕೆ ಆಗುವಷ್ಟು ಉಪ್ಪು, ಈ ಥರದನ್ನು ಹಾಕಿ ಚೆನ್ನಾಗಿ ಕುದಿಸ್ಕೊಂಡ್ರೆ ಮಾವಿನ ಹಣ್ಣಿನ ಕೊಳಂಬು ಅಂತ ಹೇಳ್ತೀವಿ ನಾವು ಇದಕ್ಕೆ. ಒಂಥರ ಕಟ್ಟ ಮಿಟ್ಟದ ಥರ ಟೇಸ್ಟ್ ಇರುತ್ತೆ, ಹುಳಿ ಮತ್ತು ಖಾರ ಖಾರ. ಸೊ ತುಂಬ ಟೇಸ್ಟಾಗಿರುತ್ತೆ. ಹಾಗೆ ನೀವು ಕೂಡ ಮಾಡಿ, ಸಿಂಪಲ್ಲಾಗಿ ಇರುವಂಥದ್ದು. ಸೊ ಎಲ್ಲರೂ ಕೂಡ ಮಿಸ್ ಮಾಡ್ದೇ ಮನೇಲಿ ಟ್ರೈ ಮಾಡಿ ಇದನ್ನು. ಊಟದ ಜೊತೆ ಅಂತೂ ತುಂಬ ಚೆನ್ನಾಗಿರ್ತದೆ. ಇನ್ನು ಮಕ್ಕಳು ಕೂಡ ತುಂಬ ಇಷ್ಟಪಡ್ತಾರೆ.
ನೋಡಿ ಫ್ರೆಂಡ್ಸ್, ನಮ್ಮೂರಲ್ಲಿ ಮಳೆ ಜೋರು. ದಾದ ನೋಡಿ, ನೀರು ಹೋಗ್ಲಿಕ್ಕೆಲ್ಲ ಅಲ್ಲಿ ಎಂತ ಹೇಳಿ ನಾವು ಅವಳೆ ಅಂತ ಹೇಳ್ತೀವಿ, ಅದನ್ನೆಲ್ಲ ಮಾಡ್ಕೊಡ್ತಿದ್ದಾರೆ ನೀರು ಹೋಗ್ಲಿಕ್ಕೆ. ಬಾಳೆ ಮರ ಎಲ್ಲ ಇಲ್ಲಿ ಇತ್ತಲ್ಲ ನಮ್ದು ಮನೆ ಬಾಗ್ಲಲ್ಲಿ, ಇಲ್ಲಿ ದೊಡ್ಡ ದೊಡ್ಡ ಬಾಳೆ ಮರ ಆಗಿತ್ತು ನೋಡಿ, ಅದೆಲ್ಲ ಈಗ ಕಟ್ಟೆ ಮೇಲೆ ಬಿದ್ದಿದೆ ನೋಡಿ. ಒಂದಿಷ್ಟು ಗಿಡಗಳೆಲ್ಲ ಬಾಳೆ ಮರದಡಿ. ಅದನ್ನ ನೋಡಿ ಕೊಪ್ಪೆ ಹಾಕೊಂಡು ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ನಮ್ದು ನೋಡಿ ಇಲ್ಲಿ ಕಲ್ಲೆಲ್ಲ ಹಾಸಿ ಕಾಂಕ್ರೀಟ್ ಹಾಕ್ಲಿಕ್ಕೆಲ್ಲ ರೆಡಿಯಾಗಿತ್ತು. ಆದರೆ ಮಳೆಗಾಲ ಶುರುವಾಗ್ಬಿಟ್ಟಿದೆಯಲ್ಲ, ಹಂಗಾಗಿ ಮಳೆ ಸ್ವಲ್ಪ ಬಿಡುವಾದರೆ ಇಲ್ಲಿ ಸಿಮೆಂಟ್ ಅಂದು ಕಾಂಕ್ರೀಟ್ ಹಾಕುವಂತ ಇದ್ವಿ. ಆದರೆ ಮಳೆ ನಿಲ್ತಾನೆ ಇಲ್ಲ, ಜೋರಾಗ್ಬಿಟ್ಟಿದೆ ದಿನ ದಿನ ದಿನಕ್ಕೆ. ನೋಡಿ ಎಲ್ಲ ಬಂದು ಬಿದ್ದಿದೆ ಬಾಳೆ ಮರ ಅಲ್ಲಿರೋದು. ದೊಡ್ಡ ಮರ ಆಗಿತ್ತಪ್ಪ, ದೊಡ್ಡ ಕೊನೆ ಆಗ್ತಿತ್ತು ಕೂಡ. ನಾವು ಚಿಪ್ಸ್ ಎಲ್ಲ ಮಾಡ್ಲಿಕ್ಕೆ ಆಗ್ತದೆ, ದೊಡ್ಡ ಕೊನೆ ಆಗ್ತದೆ ಅಂತ ಇದ್ರು. ಪೂರ್ತಿ ಮರನೇ ಇತ್ತು. ಇದನ್ನೆಲ್ಲ ಮತ್ತೆ ನೆಡ್ಲಿಕ್ಕೆ ಆಗೋದಿಲ್ಲ, ಕಡಿದು ತೆಂಗಿನ ಮರಕ್ಕೆ ಹಾಕೋದೆ ಗೊಬ್ಬರಕ್ಕೆ. ನೋಡಿ ಮಳೆ ಮಳೆ ಮಳೆ. ಹಪ್ಪಳ ಮಾಡಕ್ಕೆ ಇದ್ದಲ್ಲ ಬಿಸಿಲಿದ್ದಂದಾಗಿರೆ ಬಾಳಿ ರಾಸಿನೇ ಇತ್ತಲೆ. ಹಾ, ಅದು ಮಳೆ ಬಿದ್ದಿ ಹೂವಿನ ಗಿಡ ಎಲ್ಲ ಹೋಯ್ತಲ್ಲನೆ. ಗಿಡ ನೋಡು ಎಲ್ಲ ಚಿಪ್ ಚಿಪ್ಪಿ ಹತ್ತೋಗದೆ. ಅದು ಒಟ್ರಾಸಿ ಒಟ್ಟು ಕಡ್ದಂಸನ್. ಎಷ್ಟು ಮರ ಬಿದ್ದದಿಯಮ್ಮ?
ಉಳ್ಳ ಹಾಕಾಗೆ ನಾನು
ನಾಲ್ಕು ಮರ.
ಹಾಂ, ಅಲ್ಲ, ಒಂದು ಸ್ವಲ್ಪ ಹೋದ್ರೆ ಸಾಕು. ಉಳ್ಳ ಹಾಕು ನೀನು, ಹೇಳ್. ದೊಡ್ಡ ಉಳ್ಳ ಹಾಕು, ದೊಡ್ಡ ಉಳ್ಳ.
ಹಾಂ ಹಾಂ ಬಾಳೆ ಪಟ್ಟಿ ಸಾಮಾನ್ಯ ಉದ್ದಂದಾಗೋದಿಲ್ಲ ಆಗಿತ್ತು ನೋಡು.
ನಿಲ್ಲುದಿಲ್ಲ ಅದು ಹಂಗೆ ಮಾಡ್ರೆ. ಅಡಿಯಾ, ಹಾಂ, ಹಂಗೆ ನಿಲ್ಲುದಿಲ್ಲ.
ಹಾ, ಇದು ತಲೆ ಮೇಲೆ ಬೀಳೋದು. ಹೇ ಒಂದು ಬಾಳೆ ಮರವನ್ನು ಉಳಿಸೋ ಪ್ರಯತ್ನ ಆಗ್ತಾ ಇದೆ. ನಾಲ್ಕು ಮರ ಹೋಯಿತು, ಇದು ಒಂದು ಮರನಾರು ಉಳಿಸೋ ಪ್ರಯತ್ನ ನೋಡಿ.
ಅದು ಇದು ಕಾಕ ಈ ಅಡಿಕೆ ಮರ ಕಾಕ ಅದು ಹೆಣೆ ಕೊಟ್ಟಂದ್ರೆ ಎಂತ ಮಾಡೋಕ್ಕೂ ಆಗುದಿಲ್ಲ, ಅದು ಗಿಡ್ಡ.
ಚಲೋ ಕೊನೆಯಕ್ಕಿತ್ತು ನೋಡಿ. ಹ್ಞೂ ಈ ಕೊನೆ ಹೆಂಗಿತ್ತು ಒಳ್ಳೆ ಅಂದೆ.
ಮಂಗಿ ಮಂಗಿ ಸಾಣಿಸ್ಬೇಕಾದ್ರೆ ಹೇಳಿರು, ಇದೊಂದು ಮರ ಯಾವಾಗ ಮುರ್ಕ ಬೀಳ್ತದೇನೋ ಹಂಗಾಗಿತ್ತು.
ಬಳ್ಳಿ ಹಾಕಿಡ್ಬೇಕಂತ ಹೇಳಿ.